ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಬಟ್ 15 ಡೇಸ್ ಮೇಲಾಗುತ್ತೆ. ನಾನು ಹೇಳ್ತೀನಿ ಯಾವಾಗ ರೀಡಿಂಗ್ ಸಿಗುತ್ತೆ ಅಂತ. ಸೊ ಅಲ್ಲಿವರೆಗೂ ಕಾಯ್ತಾ ಇದ್ದರೆ ಮಾತ್ರ ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಸಿಂಹರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಸ್ಟ್ರೆಂತ್ ಕಾರ್ಡ್ ಬಂದಿದೆ. Means you met the one ಅಂತ ಹೇಳ್ತೀನಿ ನಾನು. ನೀವು ನಿಮ್ಮ ಲೈಫಲ್ಲಿ ಸ್ಪೆಷಲ್ ಪರ್ಸನ್ನ ರೀಸೆಂಟ್ಲಿ ಮೀಟ್ ಆಗಿರ್ಬೋದು ಅಥವಾ ಫ್ಯೂಚರಲ್ಲಿ ಮೀಟ್ ಆಗ್ಬೋದು ಅಂತ ಹೇಳ್ಬೋದು. ಸೀರಿಯಸ್ ರಿಲೇಷನ್ಶಿಪ್ ಅಂತ ಹೇಳ್ತೀನಿ. ಬಿಸ್ನೆಸ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಸೊ ಫೈನಾನ್ಷಿಯಲ್ ಗೇನ್ ಅಂತ ಹೇಳ್ಬೋದು ನಾನು ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ. ಸಮಥಿಂಗ್ ಲೈಕ್ ನಿಮಗೆ ಪ್ರಿಪೇರ್ ಫಾರ್ that ಅಂತೀನಿ, ಸಮಥಿಂಗ್ ಪ್ರಿಪೇರ್ ಮಾಡಿ ಅಂತ ಹೇಳ್ಬೋದು. ಬಿಗ್ ಟ್ರಾನ್ಸಾಕ್ಷನ್ಸ್ ಆಗ್ಬೋದು. ಮೇ ಬಿ this year ನಿಮಗೆ ತುಂಬಾ ಅಂದರೆ ತುಂಬಾ ಟ್ರಾನ್ಸಾಕ್ಷನ್ಸ್ನ ನಾನು ಹೇಳ್ತೀನಿ. ಮೇ ಬಿ ಬಿಸ್ನೆಸ್ ಮಾಡ್ತಾಯಿದ್ದರೆ ಖಂಡಿತವಾಗ್ಲೂ ನಿಮಗೆ ಗ್ರೋತ್ನ ನಾನು ಹೇಳ್ತೀನಿ. ನನಗೆ ಗೊತ್ತು ಇದು ಲವ್ ಲೈಫ್ ರೀಡಿಂಗು ಅಂದರೂ ನಾನು ಬಂದಿರೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸಮಥಿಂಗ್ ಪೇಷನ್ಸ್ ಅಂತ ಹೇಳ್ತೀನಿ. ಪೇಷನ್ಸ್ ಆ್ಯಂಡ್ ಸ್ಪಿರಿಚುವಲ್ ಇವಲ್ಯೂಷನ್ಸ್ ಅಂತ ಹೇಳ್ತೀನಿ. ರಿನ್ಯೂವಲ್ ಆಫ್ ಹೋಮ್ ಅಂತ ಹೇಳ್ತೀನಿ. ಲೈಕ್ ವೇಕಪ್ ಕಾಲ್ ಥರ ನಿಮ್ಗೆ ಏನಾದರೂ ಬರ್ಬೋದು. ಸೆಕೆಂಡ್ ಕಾರ್ಡ್ ಮೆಜಿಷಿಯನ್ ಕಾರ್ಡ್ ಬಂದಿದೆ. Some time magicians card is ನೀವು ಕಾಲೇಜ್ ಗೋಯಿಂಗ್ ಆಗಿದ್ದರೆ, ಈವನ್ ನೀವು ಜಾಬ್ ಮಾಡ್ತಾಯಿದ್ರು ಸ್ಕಿಲ್ಸ್, ರೀಲರ್ನಿಂಗ್ ಸ್ಕಿಲ್ಸ್ ಅಂತ ಹೇಳ್ತೀನಿ. ಆ ಥರ ಏನಾದರೂ ಗೋಯಿಂಗ್ ಬ್ಯಾಕ್ ಟು ಸ್ಕೂಲ್ ಅಂತ ಹೇಳ್ಬೋದು. ಹೊಸ ಸ್ಕಿಲ್ಸ್ ಕಲಿತಾ ಇದ್ದರು ಆ ಥರ ಹೇಳ್ತೀನಿ ನಾನು ಅಷ್ಟೇ. ಕೆಲವ್ರಿಗೆ ನಾನು ಥರ್ಡ್ ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ಗಿವಿಂಗ್ ಅಪ್ ಅಂತ ಹೇಳ್ಬೋದು. ಸಾಕು ನನಗೆ ಇದು ವರ್ಕೌಟ್ ಆಗಲ್ಲ ಅಂತ ಗಿವನ್ ಅಪ್ ಮಾಡ್ತಾ ಇದ್ದೀರಾ ಅಂತಲೂ ಕಾರ್ಡ್ಸ್ ಹೇಳ್ತಾ ಇದೆ. ಮೇ ಬಿ ಯಂಗರ್ ಪರ್ಸನ್ ಜೊತೆ ಕನೆಕ್ಟ್ ಆಗಿರ, may be finding middle ground ಅಂತ ಹೇಳ್ತೀನಿ. ಕನ್ಫ್ಲಿಕ್ಟ್ಸ್ ಇದೆ, ಫೈಟಿಂಗ್ಸ್ ಇದೆ. ಸೊ ಯಾರಾದರೂ ನಿಮಗೆ ಮಿಡಲ್ ಗ್ರೌಂಡ್, ಯಾರಾದರೂ ನಿಮಗೆ ವ್ಯಕ್ತಿ ಸಿಗ್ತಾರ, ಇಬ್ಬರು ಕಮ್ಯುನಿಕೇಟ್ ಮಾಡಿಕೊಂಡು ಇಬ್ರಿಗೂ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳೋರು, ಅಡ್ವೈಸ್ ಕೊಡೋರು, ಮಿಡಲ್ ಗ್ರೌಂಡ್ ಥರ ಯಾರಾದರೂ ಪರ್ಸನ್ನ ನೋಡಿ ಅಂತ ನಾನು ಹೇಳ್ತೀನಿ. ಫೀಲಿಂಗ್ ಗುಡ್, ಲುಕ್ಕಿಂಗ್ ಗುಡ್ ಅಂತ ನಾನು ಹೇಳ್ತೀನಿ. ಫೋರ್ತ್ ಕಾರ್ಡ್ ನನಗೆ ಏಸ್ ಆಫ್ ಕಪ್ಸ್ ಬಂದಿದೆ. ಲವ್ ಯುವರ್ ಸೆಲ್ಫ್ ಫಸ್ಟ್ ಅಂತ ಹೇಳುತ್ತೆ ಕಾರ್ಡು. ವೀನಸ್ ಎಕ್ಸ್ಟೊಲೇಷನ್ಸ್ ಸಮಥಿಂಗ್ ಅಂದರೆ ವೀನಸ್ಸಿಂದ ನಾವು ಏನು ಹೇಳ್ತೀವಿ ಅಂದರೆ ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ, ಟ್ರಾನ್ಸಿಷನ್ ಇದೆ ಲೈಫಲ್ಲಿ. ಮೇ ಬಿ ಅವ್ರನ್ನ ಯಾವ ಥರ ನೋಡ್ತೀರಾ ನೀವು, ಕಂಪ್ಯಾರಿಸನ್ ಮಾಡ್ತೀರಾ, ಅವ್ರು ಇರೋ ಥರ ನೀವು ನೋಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಏಸಸ್ ಮೆಸೇಜಸ್ನ, ಟೆಕ್ಸ್ಟಸ್ನ ರೀಪ್ರೆಸೆಂಟ್ ಮಾಡುತ್ತೆ. You will get message ಅಂತ ಹೇಳ್ತೀನಿ. ಫಿಫ್ತ್ ನನಗೆ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ.
ಮ್ಯಾರೇಜ್ ಫಿಕ್ಸ್ ಆಗುವಂಥ ಚಾನ್ಸಸ್ ಇದೆ. ಫಾಲಿನ್ ಇನ್ ಲವ್ ಅಗೇನ್ ಅಂತ ಹೇಳ್ತೀನಿ. ಮೇ ಬಿ ಆಲ್ರೆಡಿ ಇದಾಗಿರ್ಬೋದು ಅಥವಾ ಮುಂದೆ ಕೂಡ ಆಗ್ಬೋದು ಅಂತ ಹೇಳ್ಬೋದು. ನಿಮಗೆ ಗೊತ್ತಾಗುತ್ತೆ, this is the one you know ಅಂತ ಹೇಳ್ತೀನಿ. ಇವರೇ ಆ ಸ್ಪೆಷಲ್ ಪರ್ಸನ್ ಅಂತ ನಿಮ್ಗೆ ಗೊತ್ತಾಗುತ್ತೆ. ಏನು ಅಂದರೆ ಸಿಕ್ಸ್ತ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಎವ್ರಿ ಒನ್ ಅರೌಂಡಿಂಗ್ you, ನಿಮ್ಮ ಸುತ್ತ ಇರೋ ವ್ಯಕ್ತಿಗಳು ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸಮ್ಒನ್ ಗೋನ ಮೆಸೇಜ್ you ಅಂತ ಕೂಡ ಕಾರ್ಡ್ ಹೇಳುತ್ತೆ, ಆಲ್ರೆಡಿ ಹೇಳಿದ್ದೀನಿ. Things are working in your favour ಅಂತ ಹೇಳ್ತೀನಿ. ಲವ್ ಲೈಫ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಸಮಥಿಂಗ್ ನೀವು ಏನು ಮಾಡಬೇಕು ಅಂತ ಅನ್ಕೋತೀರಿ, ಎಲ್ಲರೂ ನಿಮ್ಮ ಸಪೋರ್ಟಿಗೆ ಇರ್ತಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. Universe will support you. ನಂಗೆ ಲಕ್ ಇದೆ, ನಂಗೆ ಲಕ್ ಬಂದಿದೆ, I am lucky ಅಂತ ನಿಮಗೆ ಖಂಡಿತ ಫೀಲ್ ಆಗುತ್ತೆ. ಸೊ ಸಮಥಿಂಗ್ ಯಾರಿಗಾದ್ರೂ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರೆ, ಯಾರನ್ನಾದ್ರೂ ಏನಕ್ಕಾದರೂ ಎಸ್ ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ರೆ, there is a another methods ಅಂತ ಹೇಳ್ತೀವಿ. ನೀವು ಯಾವಾಗಲೂ ಸ್ಟ್ರೇಟ್ ಲೈನಲ್ಲಿ ಹೋಗಬೇಕು, ರೂಟಲ್ಲಿ ಹೋಗಬೇಕು ಅಂತ ಏನಿಲ್ಲ. ಒಂದೊಂದು ಸರ್ತಿ ನಮ್ಮ ಕೆಲಸ ಆಗಬೇಕಂದ್ರೆ ಕತ್ತೆ ಕಾಲು ಹಿಡಿಬೇಕು ಅಂತ ಹೇಳ್ತೀವಲ್ವ, ಆ ಥರ ನಿಮ್ಮ ಕೆಲಸ ಆಗಬೇಕಾದ್ರೆ ಯಾವ ರೂಟಿಗೆ, this is no, ನಾನು ಹೇಳ್ತಾ ಇರೋದನ್ನ ನೀವು ರಾಂಗ್ ವೇಯಲ್ಲಿ ತೊಗೊಳ್ಬೇಡಿ. ಲೈಕ್ ಸ್ಟ್ರೇಟ್ ಲೈನ್ ಮೀನ್ಸ್ ಏನು ಹೇಳ್ತೀವಿ, cross roads means also there is a good way ಅಂತ ಹೇಳ್ತೀವಿ. ಸರಿಯಾದ ರೀತಿ ಒಳ್ಳೆ ರೀತಿಯಲ್ಲೇ ಹೇಳ್ಬೋದು. ಯೋಚನೆ ಮಾಡಿ ಅಂತ ಹೇಳ್ತೀನಿ. ಯಾರಿಗಿದು ಮೆಸೇಜ್ ಕನ್ವೆ ಆಗಬೇಕು ಅವ್ರಿಗೆ ಆಗುತ್ತೆ ಅಂತ ಹೇಳ್ತೀನಿ. ಲೈಫಲ್ಲಿ ಸಿಂಗಲ್ಸ್ ಇರೋರಿಗೆ ನ್ಯೂ ವ್ಯಕ್ತಿ ಬರ್ತಾರೆ. ಮೇ ಬಿ ನಿಮಗೆ ಎಕ್ಸ್ ನಿಮಗೆ ಮೆಸೇಜ್ ಆರ್ ಟೆಕ್ಸ್ಟ್ ಕೂಡ ಮಾಡ್ಬೋದು. ಕೆಲವ್ರಿಗೆ ಎಕ್ಸ್ ಬ್ಯಾಕ್ ಕೂಡ ಆಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಬಟ್ ಎಲ್ರಿಗೂ ಅಲ್ಲ, ಕೆಲವ್ರಿಗೆ ಮಾತ್ರ. ತ್ರೀ ಆಫ್ ಸಾರ್ಡ್ಸ್ ಇದೆ. ಮೇ ಬಿ ಬ್ರೇಕಪ್ ಕೂಡ, ಸಡನ್ ಬ್ರೇಕಪ್ ಕೂಡ ಆಗೋ ಚಾನ್ಸಸ್ ಇದೆ. ಕೇರ್ಫುಲ್ ಆಗಿರಿ. ಪೇಷನ್ಸ್ is A key ಅಂತ ನಾನು ಹೇಳ್ತೀನಿ. ಎಷ್ಟು ಪೇಷನ್ಸ್ ಆಗಿ ತಾಳ್ಮೆಯಿಂದ ಇರ್ತೀರ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಲೈಕ್ ಮೇ ಬಿ ಏನು ಹೇಳ್ತೀವಿ ಅಂದರೆ ಮ್ಯಾನಿಫೆಸ್ಟೇಷನ್ನ ನೀವು ಕ್ಲಿಯರಾಗಿ ಮಾಡ್ಕೊಳ್ಳಿ, ಓವರ್ ಥಿಂಕಿಂಗ್ ಮಾಡಬೇಡಿ, ನೆಗೆಟಿವ್ ಥಿಂಕ್ನ ಮಾಡಬೇಡಿ ಅಂತ ಹೇಳ್ತೀನಿ ನಾನು. ಲೈಫ್ is good ಅಂತ ಹೇಳ್ತೀನಿ. ನಿಮ್ಮ ರೀಡಿಂಗಲ್ಲಿ ಎಲ್ಲ ಚೆನ್ನಾಗಿದೆ because of one card three of swords ಇರೋದ್ರಿಂದ ಕೆಲವ್ರಿಗೆ ಸ್ಟ್ರೆಸ್ಫುಲ್ ಅಂತ ಅನ್ನಿಸ್ಬೋದು, ರಿಲೇಷನ್ಶಿಪ್ ಎಂಡ್ ಮಾಡ್ಕೊಳ್ಬೇಕು ಅಂತ ಅನಿಸ್ಬೋದು. ಬಟ್ ತಾಳ್ಮೆ ತೊಗೊಳ್ಳಿ, ಯಾವುದೇ ಮೇಜರ್ ಡಿಸಿಷನ್ಸ್ನ ಇವಾಗ ತೊಗೊಳ್ಬೇಡಿ. ಹೇಗಿದ್ದೀರೋ ಎಲ್ಲಿದ್ದೀರೋ ಅಲ್ಲೇ ಇರಿ, ಪೇಷನ್ಸಿಂದ ಇರಿ, ವೇಟ್ ಮಾಡಿ ಅಂತ ಕಾರ್ಡ್ಸ್ ಹೇಳುತ್ತೆ.